ರೆಡ್ಡಿಗೆ ಜೈ ಬೋಲೋ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮಗೆ
ಜೈ.
ಬಂಧುಗಳೇ, ಹಿರಿಯರಿಗೆಲ್ಲ ವಂದಿಸುತ್ತಾ ಈ ದಿನ ತುಂಬಾ ಸುದಿನ ನಮ್ಮ ಮುಳಬಾಗಿಲು ತಾಲೂಕು ರೆಡ್ಡಿ ಜನಸಂಘಕ್ಕೆ. ತುಂಬಾ ವರ್ಷಗಳಾಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ನಾವು ವಿಜೃಂಭಣೆಯಿಂದ ಆಚರಿಸಿ ನಮ್ಮ ಜಯರಾಮ್ ರೆಡ್ಡಿ ಅಣ್ಣ ಹೇಳ್ದಂಗೆ ಕರೋನಾ ಬಂತು, ಮತ್ತೆ ಡಲ್ ಆಗ್ಬಿಡ್ತು. ಮತ್ತೆ ಅದೇ ಪೂರ್ವ ವೈಭೋಗ ಬರುವ ನಿಟ್ಟಿನಲ್ಲಿ ನಾವೆಲ್ಲ ಈ ದಿನ ಸೇರಿದ್ದೀವಿ. ಮುಳಬಾಗಿಲು ತಾಲೂಕಿನಲ್ಲಿ ಹೊಸ ಸಂಘಕ್ಕೆ ಹೊಸ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಅದರ ಒಂದು ಅಧಿಕಾರ ಸ್ವೀಕಾರ ಸಮಾರಂಭ ಅಂತಾನೂ ಹೇಳ್ಬೋದು ಇದನ್ನ. ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ನಮ್ಮ ನಿರ್ದೇಶಕರು ರಾಜ್ಯ ನಿರ್ದೇಶಕರೊಂದಿಗೆ ಪರಿಚಯ ಆಗಬೇಕು, ಅವರು ನಮ್ಮೆಲ್ಲರಿಗೂ ಪರಿಚಯ ಆಗಬೇಕು. ನಾವು ಯಾರಾದರೂ ಹೋಗ್ಲಿ ರಾಜ್ಯ ನಮ್ಮ ಕೋರ್ಮಂಗ್ಲಕ್ಕೆ ಹೋದ್ರೆ ಅವರು ನಮ್ಮ ಅವ್ರ ಸಹಕಾರ ನಮ್ಗಿರ್ಬೇಕು. ಏನಂದ್ರೆ ಒಬ್ರಿಗೊಬ್ರು ನಾವು ಪರಿಚಯ ಇರಬೇಕು. ಇಲ್ಲ ಅಂತಂದ್ರೆ ಅವ್ರು ಅಲ್ಲೇ ಇರ್ತಾರೆ, ನಾವ್ ಇಲ್ಲೇ ಇರ್ತೀವಿ. ಆದ್ರಿಂದ ಇಂಥ ಕಾರ್ಯಕ್ರಮಗಳು ಆವಾಗ ಅವಾಗ ಆಗ್ತಾ ಇರಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಮುಳಬಾಗಿಲು ತಾಲೂಕಿನಲ್ಲಿ ಹೊಸ ರೆಡ್ಡಿ ಜನಸಂಘವನ್ನು ಮಾಡಿ ಅದನ್ನು ನಾನು ಪದಾಧಿಕಾರಿಗಳು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ನಿಂತ್ಕೊಂಡು ತಮ್ಮ ಮುಖ ಪರಿಚಯವನ್ನು ಎಲ್ಲರಿಗೂ ತೋರಿಸಬೇಕಾಗಿ ವಿನಂತಿ. ಅಧ್ಯಕ್ಷರಾಗಿ ಕೇಶವ ರೆಡ್ಡಿ ಕೆ ಎನ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ಮೋಹನ್ ರೆಡ್ಡಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಕಾರ್ಯಾಧ್ಯಕ್ಷರಾಗಿ ನಮ್ಮ ಸಿ ವಿ ರಾಮಕೃಷ್ಣ ರೆಡ್ಡಿ ಅಣ್ಣವರು ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಖಜಾಂಚಿಯಾಗಿ ವಿಶ್ವನಾಥ್ ರೆಡ್ಡಿ ಅಮ್ಮ ನನ್ನನ್ನು, ನಮ್ಮ ಜಯರಾಮ್ ರೆಡ್ಡಿ ಅಣ್ಣವರನ್ನ ಖಜಾಂಚಿಯಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೆ ನಿರ್ದೇಶಕರಾಗಿ ನಮ್ಮ ನಾಗರಾಜ್ ರೆಡ್ಡಿ ಅಣ್ಣ ಮತ್ತೆ ಪ್ರಸಾದ್ ರೆಡ್ಡಿ, ಹಾ ಇಬ್ರು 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 ಶ್ರೀನಿವಾಸ್ ರೆಡ್ಡಿ ಆರು Tippadoddi, S Venugopal Reddy Gaddur N Gaddur, Ashok Kumar K
ಬರ್ತಾರೆ Reddahalli.
ಮತ್ತೆ S Chandrareddy, G Narayana Reddy, B K Nagireddy, G Anjaneya Reddy, Somashekar Reddy, J Harinath Reddy J M R, G Prakash Reddy, G Marreddy, V Brahmananda Reddy, Venkatram Reddy electricals,
ఈడే ఈడే ఉన్నారు.
Prabhakar Reddy, Vishwanath Reddy K M, Satyanarayana Reddy B M, N Somashekar Reddy, Lokesh Reddy K M, T M Jayaram Reddy, G R Venkataramana Reddy, H M Keshava Reddy, Chandrashekar Reddy R, Babu Reddy, Shailaja M, A V Anand Reddy ಮತ್ತು ನಾಗರಾಜ ರೆಡ್ಡಿ ಕೆ ಮತ್ತು ಬಾಬು ಪ್ರಸಾದ್ ರೆಡ್ಡಿ. ಅಣ್ಣ ಆವಾಗಲೇ ಆಯಿತು, ಎರಡನೇ ಸರ್ತಿ. ಯೂತ್ ಕಮಿಟಿ ಮಾಡಿದ್ದಾರೆ, ಇನ್ನೂ ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಲ್ಲ.
బుక్ ఎత్తుకురా. బుక్ బుక్ ఎత్తుకో.
ಪ್ರೆಸಿಡೆಂಟ್ ಏನು ಇಷ್ಟು ದಿನ ಸ್ವಲ್ಪ ಈ ಕೊರೋನಾ ಇರ್ಬೋದು, ಕಾರಣಾಂತರಗಳಿಂದ ಸ್ವಲ್ಪ ಸ್ಲೋ ಆಗಿದ್ವಿ.
బుక్
ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ ನಾವು ಸ್ಲೋ ಆಗ್ದಿರಾ ಏನಿದೆ ನಮ್ಮ ಶಂಕರೆಡ್ಡಿ ತುಂದಿ
శంకరెడ్డి
చెప్ತೀನಿ ಇನ್ಫಾರ್ಮೇಷನ್. ಹ್ಮ್
చదివి చదివేది అందరిది చదివి.
ಪುಲಿಯಾಬ್ ರೆಡ್ಡಿ ಶಂಕರ್ ರೆಡ್ಡಿ.
ಹಾಗೆ ಯುವಕ ಯುವ ಸಮಿತಿಯನ್ನು ಸಹ ಮಾಡಿದ್ದೀವಿ, ಆ ಪದಾಧಿಕಾರಿಗಳನ್ನ ಮಾಡಿದ್ದೀವಿ. ಅವರ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಬೇಕಾಗಿದೆ. ಆರ್ ಸುರೇಂದ್ರನಾಥ್ ರೆಡ್ಡಿ, ಅಶೋಕ್ ರೆಡ್ಡಿ,
శివకుమార్
ಶಿವಕುಮಾರ್, ಸುರೇಂದ್ರ,
సురేంద్ర
ಪ್ರವೀಣ್ ರೆಡ್ಡಿ,
ప్రవీణ్ వచ్చిన
ಸತೀಶ್ ರೆಡ್ಡಿ, ನರೇಶ್ ಕುಮಾರ್,
నరేష్ వచ్చిన
ಸುಬ್ಬಾರೆಡ್ಡಿ, ವಿಜಯ್ ಕುಮಾರ್.
నువ్వు కాదు అదే
ನೀವು ಒಂಥರ ಯುವಕನಲ್ಲೇ ಮಾಕೆ. ವಿಜಯ್ ಕುಮಾರ್, ವಿ ಚಂದ್ರಶೇಖರ್, ಮಂಜುನಾಥ್ ರೆಡ್ಡಿ, ಹರೀಶ್ ರೆಡ್ಡಿ,
విజయ్ కుమార్ రాలే. ప్రకాష్
ಪ್ರಕಾಶ್ ರೆಡ್ಡಿ. ಈಗ ಇವ್ರನ್ನ ಮತ್ತೆ ಅಧ್ಯಕ್ಷರು ಉಪಾಧ್ಯಕ್ಷರು ಅವರಲ್ಲೇ ಮಾಡ್ತೀವಿ. ಸೇರ್ಸೋಣ ಸೇರ್ಸೋಣ ಆಂಜನೇಯ ರೆಡ್ಡಿ ಸೇರ್ಪಿಸು.
ఫోటో ఫోటో ఆంజనేయ రెడ్డి.
ಹ್ಮ್ ಈ ರೀತಿಯಾಗಿ ಏನು ನಾವು ಪದಾಧಿಕಾರಿಗಳು ಆಗಿದ್ದೀವಿ ಅಂದ್ರೆ ಪಂಚಾಯತಿ ವೈಸು ಸೆಲೆಕ್ಟ್ ಮಾಡಿದ್ದಾರೆ. ಹಿರಿಯರೆಲ್ಲ ಅವಾಗ ಸೇರ್ಕೊಂಡು ನಮ್ಮ ಪ್ರಭಾಕರ್ ರೆಡ್ಡಿನವರು ಮತ್ತೆ ನಮ್ಮ ಇವ್ರು ರವಿಯಣ್ಣವರು ಎಲ್ಲ ಬಂದಿದ್ರು. ಒಂದೊಂದು ಪಂಚಾಯತಿಗೆ ದೊಡ್ಡ ಪಂಚಾಯತಿಗಳು ನಮ್ಮ ಸ ಇವಾಗ ನಾವೊಂದು ಪಾಪ್ಯುಲೇಷನ್ ಸೆನ್ಸಸ್ ಮಾಡಿಸಿದೀವಿ. ನಮ್ದು ಇಪ್ಪತ್ತರಿಂದ ಇಪ್ಪತ್ತೊಂದು ಸಾವಿರ ಪಾಪ್ಯುಲೇಷನ್ ಬರ್ತಾ ಇದೆ. ಹದಿನಾಲ್ಕರಿಂದ ಹದಿನೈದು ಸಾವಿರ ವೋಟರ್ಸು ಬರ್ತಾ ಇದೆ. ಎಲ್ಲ ಸಾರ್ಟ್ ಔಟ್ ಮಾಡಿದೀವಿ, ಎಲ್ಲ ಪಾಪ್ಯುಲೇಷನ್ ಡೀಟೇಲ್ಸ್ ತಗೊಂಡಿದೀವಿ. ಅದನ್ನೊಂದು ಕಂಪ್ಯೂಟರೈಸ್ಡ್ ಇದು ಮಾಡಿ ಪ್ರಿಂಟ್ಔಟ್ ಕೊಟ್ಟು ಎಲ್ಲ ಬೇಕಾದ್ರೆ ನಮ್ಮ ನಿರ್ದೇಶಕರಿಗೆಲ್ಲ ಕೊಡ್ತೀವಿ. ಯಾವುದೇ ರೀತಿಯಾಗಿ ನಮ್ಮ ಇದನ್ನ ಮುಂದೆ ಯಾವ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ಬೇಕು, ಒಂದು ಫೋನ್ ಹಾಕಿದ್ರೆ ಸಾಕು ಎಲ್ಲರಿಗೂ ಮೆಸೇಜ್ಗಳು ಹೋಗ್ಬೇಕು, ಆ ಥರ ನಾವು ಅರೇಂಜ್ಮೆಂಟ್ ಮಾಡಬೇಕು. ಏನು ಈ ದಿನ ಇಷ್ಟು ದಿನ ನಾವು ಸ್ವಲ್ಪ ಸ್ಲೋ ಆಗಿದ್ದೀವಿ, ಮುಂದಕ್ಕೆ ಆಗದಿರ ಯಾವುದೇ ಒಂದು ಭಿನ್ನಾಭಿಪ್ರಾಯಗಳು ಬರ್ದಿರ. ಯಾಕೆಂದ್ರೆ ಸಣ್ಣ ಸಣ್ಣ ಸಮುದಾಯಗಳು ಸಹ ಸಮುದಾಯ ಭವನ ಮಾಡ್ಕೊಂಡಿದ್ದಾರೆ. ಅವರ ಒಂದು ಇದನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಅದು ನಾವು ಅದರಿಂದ ಅದರಲ್ಲಿ ನಾವು ತುಂಬ ಹಿಂದುಳಿದಿದ್ದೀವಿ. ಬೇರೆ ಪೌರುಷದಲ್ಲಿ ಬೇರೆ ಎಲ್ಲ ವಿಷಯಗಳಲ್ಲೂ ನಾವು ಮುಂದೆ ಇದ್ದೀವಿ. ನೋಡಿ, ನಮ್ಮ ರೆಡ್ಡಿ ಜನಾಂಗದವರು ಮಿನಿಮಮ್ಮು ಎಂಥವ್ರೇ ಆಗಲಿ ಎರಡು ಎಕರೆ ಮಿನ್ ನಾನು ಎಲ್ಲರನ್ನೂ ವಿಚಾರಿಸಿದ್ದೀನಿ, ಎಲ್ಲ ಊರುಗಳಲ್ಲೂ ಎರಡು ಎಕರೆಗಿನ್ನ ಕಡಿಮೆ ಇರೋರು ಯಾರು ಇರಲ್ಲ. ಈ ಐನೂರು ಎಕರೆ ಸಾವಿರ ಎಕರೆ ಇರೋರು ಇದ್ದಾರೆ. ಆದರೆ ಎರಡು ಎಕರೆ ಇರೋರ್ಗೂ ಒಂದೇ ಸ್ವಾಭಿಮಾನ ಇರುತ್ತೆ, ಐನೂರು ಎಕರೆ ಇರೋರ್ಗೂ ಒಂದೇ ಸ್ವಾಭಿಮಾನ ಇರುತ್ತೆ. ಅದೊಂದು ಪೌರುಷ ನಮ್ಮ ಇದಕ್ಕೆ ಆ ಇದು ಒಂದು ಭಗವಂತ ನಮ್ಮಲ್ಲಿ ನೀಡಿದ್ದಾನೆ. ಅದನ್ನು ಆ ಸ್ವಾಭಿಮಾನ, ಆ ಪೌರುಷವನ್ನು ನಾವು ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಸಂಘವನ್ನು, ನಮ್ಮ ಇದನ್ನು ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತ ಹಿರಿಯರ ಒಂದು ಒಂದು ಅವರ ಮಾರ್ಗದರ್ಶನದಲ್ಲಿ ನಾವು ಹೋಗ್ಬೇಕು ಅಂತ ಹೇಳ್ತಾ, ಈಗ ನಮ್ಮ ಪ್ರಭಾಕರ್ ರೆಡ್ಡಿಯಣ್ಣವರು, ರವಣ್ಣವರು ಸ್ವಾಮೀಜಿಗಳು ಮ- ಹೇಳ್ತಾರೆ, ನಮ್ ನೀವು ಒಂದು ಎರಡು ಇದನ್ನು ಇನ್ ಮುಂದಕ್ಕೆ ಹೆಂಗೆ ನಡ್ಸ್ಕೊಬೇಕು ಹೋಗ್ಬೇಕು ಅಂತ ನೀವು ಒಂದು ಎರಡು ನಿಮಿಷ ನಮ್ಮ ಪ್ರಭಾಕರ್ ರೆಡ್ಡಿಯಣ್ಣವರು ಒಂದೆರಡು ಮಾತು. ಯಾಕಂದ್ರೆ ಮುಂದೆ ನಮ್ಮ ರಾಜ್ಯ ಇದರಲ್ಲಿ ನಡೀತಾ ಇದೆ, ನ್ಯಾಷನಲ್ ಕಾನ್ಫರೆನ್ಸು ಬೆಂಗಳೂರಲ್ಲಿ ನಡೀತಾ ಇದೆ, ಅದಕ್ಕೆ ಬೇರೆ ನಾವು ಹೋಗ್ಬೇಕಾಗತ್ತೆ. ಅದೆಲ್ಲ ಹೇಳ್ತಾರೆ ಅವ್ರು, ಪ್ರಭಾಕರ್ ರೆಡ್ಡಿ ಅಣ್ಣವ್ರು ಹೇಳ್ತಾರೆ.